ನಮಸ್ತೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಕೆ ಪಿ ಎಸ್ ಸಿಯಿಂದ ಒಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಅಂದರೆ ಕೆ ಎ ಎಸ್ ಮುನ್ನೂರ ಎಂಬತ್ನಾಲ್ಕು ಹುದ್ದೆ ಅಧಿಸೂಚನೆಗೆ ಅಸ್ತು ಅಂತಿದೆ. ಫೆಬ್ರವರಿ ಆರರಂದು ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಕಾರ್ಯದರ್ಶಿಯವರು ಏನು ಮಾಡಿದ್ದಾರೆ, ಮೀಟಿಂಗನ್ನು ಮಾಡಿದ್ದಾರೆ. ಐದು ಜನ ಸದಸ್ಯರೊಂದಿಗೆ ಮೀಟಿಂಗನ್ನು ಮಾಡಿ ಆ ಒಂದು ಮೀಟಿಂಗಲ್ಲಿ ಕೆ ಎ ಎಸ್ ನೋಟಿಫಿಕೇಶನ್ ಸದ್ಯದಲ್ಲಿ ಬರಲಿದೆ ಮತ್ತು ಒಂದಿಷ್ಟು ಬೇರೆ ಬೇರೆ ಹುದ್ದೆಗಳಿಗೂ ಕೂಡ ನೋಟಿಫಿಕೇಶನ್ ಬರಲಿದೆ ಅನ್ನೋದು ನಾವು ಇವತ್ತಿನ ಒಂದು ಪ್ರಜಾವಾಣಿ ಪೇಪರಲ್ಲಿ ನೋಡ್ತಾ ಇದ್ದೀವಿ. ಶೇಕಡ ಐವತ್ತರಷ್ಟು ಸದಸ್ಯರ ಹಾಜರಾತಿಯಲ್ಲಿ ಕೆ ಪಿ ಎಸ್ ಸಿಗೆ ಸಭೆ ಅಂತಿದೆ. ಯಾಕಂದರೆ ಹತ್ತು ಜನ ಸದಸ್ಯರಿದ್ದಾರೆ ಕೆ ಪಿ ಎಸ್ ಸಿಲಿ, ಅದರಲ್ಲಿ ಐದು ಜನ ಅಟೆಂಡ್ ಆಗಿದ್ದಾರಂತೆ, ಐದು ಜನ ಗೈರಾಗಿದ್ದಾರೆ, ಐದು ಜನ ಅಟೆಂಡ್ ಆಗಿದ್ದಾರೆ. ಹೀಗಾಗಿ ಅದು ಸಂವಿಧಾನ ಬಾಹಿರ ಅಲ್ಲ, ಅದು ಸಂವಿಧಾನಾತ್ಮಕವಾಗಿಯೇ ಆ ಮೀಟಿಂಗ್ಗೆ ನಿನ್ನೆ ಆಗಿದೆ. ಹೀಗಾಗಿ ಇನ್ನು ಕೆಲವೇ ದಿನಗಳಲ್ಲಿ, ಇನ್ನು ಎರಡು ಮೂರು ದಿನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ, ಎರಡು ಮೂರು ದಿನಗಳಲ್ಲಿ ಅಥವಾ ಈ ವಾರ ಮುಗಿಯುವಷ್ಟರಲ್ಲಿ, ಮಂಗಳವಾರ ಮೀಟಿಂಗ್ ಆಗಿದೆ, ಬಹುಶಃ ಶುಕ್ರವಾರ ಶನಿವಾರದ ಒಳಗಾಗಿಯೇ ಶುಕ್ರವಾರ ಶನಿವಾರದ ಒಳಗಾಗಿಯೇ ನೋಟಿಫಿಕೇಶನ್ ಬಂದರೂ ಬರ್ಬೋದು. ಯಾಕಂದರೆ ಈಗ ಅಲ್ಲಿ ಎರಡು ಬಣಗಳಾಗಿದೆ. ನಾನು ಭಾಳಷ್ಟು ವಿಡಿಯೋಗಳು ಕೂಡ ಮಾಡಿದ್ದೆ ನೋಡಿ ನೀವು ಇದೇ ಚಾನಲಲ್ಲಿ, ಅಧ್ಯಕ್ಷರ ಒಂದು ಬಣ ಮತ್ತು ಕಾರ್ಯದರ್ಶಿಗಳ ಬಣ. ಸೊ ಕಾರ್ಯದರ್ಶಿ ಲತಾ ಮೇಡಮ್ ಅವರಿದ್ದಾರೆ, ಭಾಳಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಒಬ್ಬ ಅಧಿಕಾರಿ. ಅವರು ಏನೆಲ್ಲ ಅಲ್ಲಿ ಬ ಏನೆಲ್ಲ ಸಂಘರ್ಷಗಳು ಏನೆಲ್ಲ ನಡೀತಿದ್ರು ಕೂಡ ಈ ಒಂದು ನೋಟಿಫಿಕೇಷನ್ಗಳಿಗೆ ಭಾಳಷ್ಟು ವೇಗ ಒಂದು ವೇಗವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಖುಷಿ ವಿಚಾರ. ಆದರೆ ನಮ್ದಿಷ್ಟೇ, ನೀವೆಲ್ಲರೂ ಸರಿಯಾಗಿ ಓದ್ರಿ, ಸ್ವಚ್ಛವಾಗಿ ನಡೀಲಿ ಎಕ್ಸಾಮು. ಒಟ್ಟಿನಲ್ಲಿ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಸಿಗಲಿ ಅನ್ನೋದು ಒಂದು ಉದ್ದೇಶ. ಹೀಗಾಗಿ ಅದಕ್ಕೆ All Karnataka State Student Association ಎಲ್ಲ ಕೂಡ ಅದಕ್ಕೆ ಭಾಳಷ್ಟು ಪ್ರಯತ್ನ ಪಡ್ತಾ ಇದೆ. ಆ ಸಂಘಟನೆಗೆ ನಾವು ಯಾವತ್ತಿದ್ರೂ ಶ್ಲಾಘನೀಯ, ಅವರ ಕೆಲಸ ಭಾಳಷ್ಟು ಶ್ಲಾಘನೀಯ ಅನ್ನೋದು ನಿಮ್ಗೆ ಗೊತ್ತಿರಲಿ. ಆದರೆ ನಾನು ಹೇಳೋದಿಷ್ಟೇ, ನೋಟಿಫಿಕೇಶನ್ ಇನ್ನು ಯಾವಾಗ ಬರುತ್ತೋ ಏನೋ ಅಂತ ಅನ್ಕೊಂತ ಕುಂದ್ರಬೇಡಿ. ಯಾರ್ಯಾರು ಕೆ ಎಸ್ಗೆ ಸೀರಿಯಸ್ ಇದ್ರೋ ಇವತ್ತೇ ಸ್ಟಾರ್ಟ್ ಮಾಡಬೇಕಾಗುತ್ತೆ ಪ್ರಿಪ್ರೇಷನ್. ನೋಟಿಫಿಕೇಶನ್ ಬಂದ ಮೇಲೆ ಭಾಳಷ್ಟು ಜನ ಏನು ಮಾಡ್ತೀರಾ, ಬರೀ ಪ್ರಿಲಿಮ್ಸ್ಗೆ ಓದ್ಕೋತ ಕೂಡ್ತೀರಾ. ಪ್ರಿಲಿಮ್ಸ್ಗೆ ಅಷ್ಟೇ ನೀವು ಮಾಡಿದ್ರೆ ಮುಗಿಯಲ್ಲ, ಕೆ ಎಸ್ ಮೇನ್ಸ್ಗೂ ಅಷ್ಟೇ ಮಹತ್ವ ಕೊಡಬೇಕು. ಪ್ರಿಲಿಮ್ಸ್ಗಿಂತಲೂ ಜಾಸ್ತಿ ಟಫು, ಜಾಸ್ತಿ ಇಂಪಾರ್ಟೆಂಟು, ಜಾಸ್ತಿ ಚಾಲೆಂಜಿಂಗ್ ಮೇನ್ಸ್ ಇದೆ. ಸೊ ನಿಮಗೆ ಏನಾದರೂ ಗೊತ್ತಿಲ್ಲ ಅದ್ರ ಬಗ್ಗೆ, ಪ್ರಿಲಿಮ್ಸ್ ಅಂದ್ರೆ ಏನು, ಮೇನ್ಸ್ ಅಂದ್ರೆ ಏನು, ಆಮೇಲೆ ಅದರ ಸಿಲೆಬಸ್ ಏನು, ಯಾವ ಬುಕ್ಸ್ ಓದಬೇಕು ಎಂತ ಏನೂ ಗೊತ್ತಿಲ್ಲ ಅಂದರೆ ಕೆಳಗಡೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವಿಡಿಯೋದ ಲಿಂಕ್ ಕೊಡ್ತೀನಿ, ಅದನ್ನು ಓಪನ್ ಮಾಡ್ಕೊಂಡು ನೋಡಿ. ಡಿಟೇಲ್ ಇದೆ, ಎಲ್ಲ ಡೀಟೇಲ್ ಒಂದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ. ಪ್ರಿಲಿಮ್ಸ್ ಅಂದ್ರೇನು, ಮೇನ್ಸ್ ಅಂದ್ರೇನು, ಪ್ರಿಲಿಮ್ಸ್ ಹೇಗೆ ಓದಬೇಕು, ಮೇನ್ಸ್ ಹೇಗೆ ಓದಬೇಕು, ಯಾವ ಪುಸ್ತಕ ಓದಬೇಕು, ತಯಾರಿ ಹೇಗಿರಬೇಕು ಎಲ್ಲ ಮಾತಾಡೀನಿ ಅದ್ರ ಬಗ್ಗೆ. ಅದ್ರ ಬಗ್ಗೆ ನೋಡ್ತೀರ ಅಂತ ನಾನು ಭಾವಿಸ್ತೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ ಆ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆ ವಿಡಿಯೋ ನೋಡ್ತೀರ ಅಂತ ಭಾವಿಸ್ತೇನೆ. ಆದರೆ ಭಾಳ ಬೇಗ ಭಾಳ ಬೇಗ ನೋಟಿಫಿಕೇಶನ್ ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿ ಏನೆಲ್ಲ ಸಂಘರ್ಷಗಳು ಇದ್ದರೂ ಕೂಡ, ಕೆ ಪಿ ಎಸ್ ಸಿಯಲ್ಲಿ ಏನೆಲ್ಲ ಸಮಸ್ಯೆಗಳು ಇದ್ದರೂ ಕೂಡ ಯಾವುದೇ ಕಾರಣಕ್ಕೂ ನೋಟಿಫಿಕೇಶನ್ ಲೇಟ್ ಆಗಲ್ಲ ಅನ್ನೋದು ಇವತ್ತಿನ ಒಂದು ಪ್ರಜಾವಾಣಿಯಲ್ಲಿ ಬಂದಿರುವಂಥ ಇದೇ ಆರ್ಟಿಕಲ್ ಸಾಕ್ಷಿ. ಹೀಗಾಗಿ ತಯಾರಿ ಸ್ವಲ್ಪ ವೇಗವಾಗಿರಲಿ, ಸ್ವಚ್ಛ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ನೀವು ನಿಜವಾಗ್ಲೂ ಅರ್ಹ ವ್ಯಕ್ತಿಗಳಾಗಿದ್ದರೆ ನಿಮಗೆ ಈ ಸಲ ಹುದ್ದೆ ಸಿಗಲಿ ಅಂತ ನಾನು ಮನಸ್ಸಲ್ಲಿ ಹರಿಸ್ತೇನೆ. Thank you so much, ಧನ್ಯವಾದಗಳು. ನಿಮ್ಮ ಒಂದು ಪ್ರಿಪ್ರೇಷನ್ ಇನ್ನೂ ವೇಗವಾಗಿ ಆಗಲಿ ಅನ್ನೋದೇ ನನ್ನ ಉದ್ದೇಶ, ಈ ಒಂದು ಪ್ರಜಾವಾಣಿ ಪೇಪರಲ್ಲಿ ಬಂದಿರುವಂಥ ಆರ್ಟಿಕಲ್ ತೋರಿಸೋ ಉದ್ದೇಶ. ಧನ್ಯವಾದಗಳು.